ಆ 36 ಜನರ ಲಿಸ್ಟ್ನಲ್ಲಿ ಅರುಣ್ ಪುತ್ತಿಲ ಅವರು ಇದ್ದರು. ಇಲ್ಲಿ ಗಡಿಪಾರ್ ಅಂದ್ರೆ ನೀವು ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಹೊರಗೆ ಹೋಗ್ಬೇಕು ಅಂತಲ್ಲ, ಯಾವ ಜಿಲ್ಲೆ ಯಾವ ತಾಲೂಕಿನಲ್ಲಿ ಇರಬೇಕು ಅನ್ನೋದು ಕೂಡ ಇದೆ ಈ ಗಡಿಪಾರ್ನಲ್ಲಿ. ಅರುಣ್ ಪುತ್ತಿಲ ಕಲಬುರಗಿ ಜಿಲ್ಲೆ ಶಹಬಾದ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ನಲ್ಲಿ ಇರ್ಬೇಕಂತೆ, ಅಲ್ಲಿರ್ಬೇಕು ನೀವು, ಅಲ್ಲಿಂದ ಬರಬೇಡಿ ಅಂತ. ಇನ್ನೊಂದು ನೋಟಿಸ್ ಕೊಟ್ಟಿದ್ದಾರೆ. ಫಸ್ಟ್ ನೋಟಿಸ್ ಬಂದಾಗ ಅವ್ರು ಹೇಳಿದ್ರು, ನಾನು ಯಾವ ಕಾರಣಕ್ಕೂ ತಗೊಳ್ಳೋದಿಲ್ಲ ಆ ನೋಟಿಸನ್ನು ಅಂತ. ಯಾವ ಕಾರಣಕ್ಕೂ ಆ ನೋಟಿಸ್ ತಗೊಳ್ಳೋದಿಲ್ಲ ಅಂದ್ರೆ ಈಗ ಇನ್ನೊಂದು ನೋಟಿಸ್ ಕೊಟ್ಟಿದ್ದಾರೆ. ನೋಡ್ತಾ ಇದ್ದಾರೆ ನೋಟಿಸ್ ಕಾಪಿಯನ್ನು. ಇನ್ನು ಈ ಮಿಡ್ ನೈಟ್ ಆಪರೇಷನ್ಗಳೇನು ನಡೀತಾ ಇದ್ದಾವಲ್ಲ, ರಾತ್ರೋರಾತ್ರಿ ಕಾರ್ಯಕರ್ತರುಗಳ ಮನೆಗೆ ಹೋಗೋದು, ಅವ್ರನ್ನ ಎಬ್ಸೋದು, ಫೋಟೋ ತೆಗಿಯೋದು, GPS location ತಗೊಳ್ಳೋದು, ನಿಮ್ಮ ಯಾವ್ಯಾವ ಗಾಡಿ ಅಂತ ಕೇಳೋದು, ಗಾಡಿ ಪಕ್ಕದಲ್ಲಿ ನಿಲ್ಲಿಸಿ ಫೋಟೋ ತೆಗಿಯೋದು, ಅದು ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತರು ಮುಖಂಡರುಗಳ ಮನೆಗೆ ಹೋಗಿದ್ರಲ್ಲ, ಈಗ RSSನ ಕಾರ್ಯಕರ್ತರು ಮತ್ತು ಮುಖಂಡರ ಮನೆಗೆ ಹೋಗೋದಕ್ಕೆ ಶುರು ಮಾಡಿದ್ದಾರೆ ಪೊಲೀಸರು. ಉಪ್ಪಿನಂಗಡಿಯ UG Radha, Radha Radha ಅಂತ ಕರೀತಾರೆ ಅವ್ರಿಗೆ, ರಾಧಣ್ಣ RSSನ ಹಿರಿಯ ಕಾರ್ಯಕರ್ತ, ಅವರ ಮನೆಗೆ ಹೋಗಿ ರಾತ್ರಿ ವಿಚಾರಣೆ ನಡೆಸಿದ್ದಾರೆ. ಸುಳ್ಯದಲ್ಲಿ ನ ಸೀತಾರಾಮ್ ಅವರ ಮನೆಗೆ 3ನೇ ತಾರೀಕು ಮಧ್ಯರಾತ್ರಿ 12 ಗಂಟೆಗೆ ಪೊಲೀಸರು ಹೋಗಿದ್ದಾರೆ. ಅಲ್ಲಿ ಸೇಮ್ ಪ್ರಾಸೆಸ್, ಫೋಟೋ ತೆಗೆಯೋದು, ಅವ್ರು ನಿಲ್ಲಿಸಿ GPS location ಹಾಕೋದು. ಅವರ ಮನೆಯ CC ಕ್ಯಾಮ್ರಾದಲ್ಲಿ ದೃಶ್ಯ ಸಿಕ್ಕಿದೆ. ಇನ್ನು ಸುಳ್ಯದಲ್ಲಿ RSS ಪ್ರಾಂತ್ಯ ಸಹಸೇವಾ ಪ್ರಮುಖ ನ ಸೀತಾರಾಮ್ ನಿನ್ನೆ ಸೀತಾರಾಮ್ ಮನೆಗೆ ಹೋಗಿದ್ದಾರೆ. ಬೇರೆ ಬೇರೆ RSS ಮುಖಂಡರುಗಳ ಮನೆಗೆ ಪೊಲೀಸರು ಹೋಗ್ತಾ ಇದ್ದಾರೆ. ಈ ಮಧ್ಯೆ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ, ಪೊಲೀಸ್ ಇಲಾಖೆ ಹಿಂದೂ ನಾಯಕರುಗಳನ್ನ, ಹಿಂದೂ ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡ್ತಾ ಇದೆ ಅಂತ NHRC complaint ಕೊಟ್ಟಿದ್ದಾರೆ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗಕ್ಕೆ. ಕರ್ನಾಟಕ ಪೊಲೀಸ್ ದೂರು ಪ್ರಾಧಿಕಾರ ಅಂತ ಒಂದಿದೆ, ಅದಕ್ಕೂ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ದಕ್ಷಿಣ ಕನ್ನಡ SP doctor Arun ಮತ್ತು ಇತರರ ವಿರುದ್ಧ ಕ್ರಮ ಕೈಗೊಳ್ಳಿ, ಮಾನವ ಹಕ್ಕುಗಳ ಉಲ್ಲಂಘನೆ ಮಾಡ್ತಾ ಇದ್ದಾರೆ ಅಂತ. ರಾಜಕೀಯ ಒತ್ತಡದಿಂದ ಪೊಲೀಸರು ಕೆಲಸ ಮಾಡ್ತಾ ಇದ್ದಾರೆ, ಹಿಂದೂ ಕಾರ್ಯಕರ್ತರನ್ನ ಗುರಿಯಾಗಿಸಿಕೊಂಡು ತೊಂದರೆ ಕೊಡ್ತಾ ಇದ್ದಾರೆ, ರಾತ್ರಿ ಹೊತ್ತು ಅವರ ಮನೆಗೆ ಹೋಗಿ ಕಿರುಕುಳ ಕೊಡ್ತಾ ಇದ್ದಾರೆ, ಫೋಟೋ ತೆಗಿತಾರೆ, GPS ಸ್ಥಳಾಂಕಗಳನ್ನು ಗುರುತಿಸ್ತಾ ಇದ್ದಾರೆ, ವಾರಂಟ್ ಇಲ್ಲದೆ, ನ್ಯಾಯಸಮ್ಮತವಾದ ಕಾರಣವಿಲ್ಲದೆ ಇದೆಲ್ಲ ನಡೀತಾ ಇದೆ. ಈ ರೀತಿಯ ಕ್ರಮಕ್ಕೆ ಸಂವಿಧಾನದಡಿಯಲ್ಲಿ ಅವಕಾಶ ಇಲ್ಲ. ಆರ್ಟಿಕಲ್ 21ರ ಅಡಿಯಲ್ಲಿ ಜೀವಿತದ ಹಕ್ಕು ಹಾಗೂ ಗೌಪ್ಯತೆಯ ಹಕ್ಕು ಇದೆ. ಆರ್ಟಿಕಲ್ 14ರ ಅಡಿಯಲ್ಲಿ ಸಮಾನತೆಯ ಹಕ್ಕುಗಳಿದೆ. ಇವೆಲ್ಲವುಗಳ ಉಲ್ಲಂಘನೆ ಆಗ್ತಾ ಇದೆ ದಕ್ಷಿಣ ಕನ್ನಡದಲ್ಲಿ. ಮಂಗಳೂರಿನಲ್ಲಿ ಅಧಿಕಾರಿಗಳ ಬದಲಾವಣೆಯ ನಂತರ ಇದೆಲ್ಲ ಶುರುವಾಗಿರೋದು. ಹಿಂದೂ ಸಮುದಾಯದ ಸದಸ್ಯರನ್ನ ಗುರಿಯಾಗಿಸಿಕೊಳ್ಳಲಾಗಿದೆ. ಯಾವುದೇ ಅಪರಾಧಿಕ ಹಿನ್ನೆಲೆ ಇಲ್ಲದೆ ಇರೋರಿಗೆ ಕಿರುಕುಳ ಕೊಡ್ತಾ ಇದ್ದಾರೆ. ಪೊಲೀಸ್ ವ್ಯವಸ್ಥೆಯನ್ನು ಪ್ರತೀಕಾರದ ಅಸ್ತ್ರವಾಗಿ ಬಳಕೆ ಮಾಡಲಾಗ್ತಾ ಇದೆ ಅನ್ನುವ ಆತಂಕ ಆಗ್ತಾ ಇದೆ. ಕಾನೂನು ವಿರೋಧಿ ಕ್ರಿಯೆಗಳನ್ನು ತಡೆಗಟ್ಟುವುದಕ್ಕೆ ತುರ್ತಾಗಿ ಕ್ರಮ ಕೈಗೊಳ್ಳಬೇಕು ಅಂತ ಶೋಭಾ ಕರಂದ್ಲಾಜೆ ಅವರ ಪತ್ರ ಇದು.
ಇದು Asianet news network ಪ್ರಸ್ತುತಿ.